Hi friends, welcome to channel Vaishu putt kutumba volg. Friends, ಬರ್ರಿ ಇವತ್ತು ನಾನು ಇವತ್ತಿನ ವ್ಲಾಗ ಶೇರ್ ಮಾಡಕತ್ತೀನಿ ನೋಡಿರಿ. ಬಿಸಿಲಂತೂ ಭಾಳ ಐತಿ, ಅರಿವಿಗಳು ತೊಳೆಯೋದವ್ರಿ. ನೀರಿಂದಂತೂ ಭಾಳ ಪ್ರಾಬ್ಲಮ್ ಐತಿ ನೋಡಿರಿ. ಈಗ ನೀರಿನ ಪ್ರಾಬ್ಲಮ್ ಚಾಲು ಆತ್ರಿ. ಇಷ್ಟು ದಿನ ಮಳೆ ಒಳಗೆ ಏನು ನೀರಿನ ಪ್ರಾಬ್ಲಮ್ ಇರಲಿಲ್ಲ, ಬಟ್ ಈಗ ನೀರಂತೂ ಭಾಳ ಶಾರ್ಟೇಜ್ ಬೀಳ್ತಾವೆ ರೀ. ನೀರು ಭಾಳ ಕಡಿಮೆ ಬಿಡ್ತಾರೆ ರೀ ನೆಳಕ್ಕೆ. ಅದಕ್ಕೆ ಅರಿವಿಗಳಂತೂ ತೊಳೆಯೋದ ನೋಡಿರಿ. ವಾಯ್ಸ್ ಡೈರೆಕ್ಟ್ ಕೊಡತ್ತಿದ್ನಿ, ಆವಾಜೊಂದು ಔಟ್ ಸೈಡ್ದು ಆವಾಜ್ ಬರಾಕತ್ತಿತ್ತು, ಅದಕ್ಕೆ ಸುಮ್ಮಾಗಿದ್ನಿ ರೀ. ತಲೆಗೆ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಂತ ಕುಂತಿದ್ನಿ ರೀ. ಅದ್ರೊಳಗನ ಶ್ರೀಹಾನ್ ಇವತ್ತು ಸಂಡೇ ನೋಡ್ರಿ, ಭಾಳ ದುಂಬಡಿನೂ ಹಾಕ್ತಿರ್ತಾನೋ. ಅದಕ್ಕೆ ಅವ್ರ ಡ್ಯಾಡಿ ಜೊತೆ ಕಳಿಸ್ಕೊಟ್ಟೇನಿ ರೀ, ಅರಿವಿ ತೊಳ್ಕೊಂಬರ್ತೇನೆ ನಾನು, ನೀವು ಕರ್ಕೊಂಡು ಹೋಗ್ರಿ ಅಂಥೇಳಿ ಅವಂಗೆ ಕರ್ಕೊಂಡು ಹೋಗ್ಯಾರ ಹಳ್ಳಿ ಒಳಗೆ. ಅಷ್ಟ್ರೊಳಗೆ ನಾನು ಅರಿವಿ ತೊಳ್ದು ಕಡೆಕಾಗ್ಬೇಕು ರೀ. ಇಲ್ಲಂತಂದ್ರೆ ಅಲ್ಲಿ ನೆಲದ ಕಡೆ ಅಂದ್ರೆ ಅಲ್ಲಿ ಒಂದು ನೆಳ ಐತ್ರಿ, ಅಲ್ಲಿ ಹೋಗಿ ಅರಿವಿ ತೊಳ್ಯಕ್ಕೆ ಕುಂತಂದ್ರೆ ನೀರು ಆಟ ಮಾಡ್ಕೊತ ಕುಂದಿರ್ತಾನೆ ಅಂತೇಳಿ ಕಳಿಸ್ಕೊಟ್ಟೀನಿ. ಇವಿಷ್ಟು ಅದ ನೋಡಿರಿ, ನಾಲ್ಕು ದಿನದ ಅರಿವಿ ಅದ ರೀ ಇವ. ಇವ್ನ ತೊಳಿಬೇಕಂತಂದ್ರೆ ಇನ್ನೂ ಕರೆಂಟ್ ಬಂದಿಲ್ಲ, ಏನಿಲ್ಲ. ಅದಕ್ಕೆ ಕುಂತೇನಿ, ಇನ್ನೂ ಅಡುಗೆದು ಮಾಡೋದೈತಿ.
ಕರೆಂಟು ಬರೋಂಗೆ ಕಾಣಂಗಿಲ್ಲ, ಅಕ್ಕಿರ ಹಾಕಿಡ್ತೇನೆ ರೀ, ಯಾಕಂದ್ರೆ ಟೈಮ್ ಭಾಳ ಆಗೈತೆ ರೀ.
ಫ್ರೆಂಡ್ಸ್, ಟ್ರೈಪೋಡ ಹಾಕಿದ್ನಿ ನೋಡ್ರಿ ಆರ್ಡ್ರ, ಮತ್ತು ಅದು ಇವತ್ತು ಬಂದೈತಿ ಟ್ರೈಪೋಡ. ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿದ್ನಿ ರೀ ನಾನು. ಒಂದು ಮೂರು ದಿನಕ್ಕಂದ್ರೆ ನಾ ಆರ್ಡ್ರ್ ಹಾಕಿದ್ಗಳು ಮೂರು ದಿನಕ್ಕೆ ಬರ್ತೈತೆ ರೀ ಇಲ್ಲಿ. ಮತ್ತು ಇವತ್ತು ಮೂರು ದಿನ ಆಗೈತೆ ನೋಡಿರಿ, ಬಂದೈತಿ. ಮತ್ತು ಅಕ್ಕಿ ಹಾಕಿಡಾಕತ್ತೀನಿ ರೀ. ಅಕ್ಕಿ ಹಾಕಿಟ್ಟ ಒಂದೆರಡು ಸೀಟಿ ಆತಂದ್ರೆ ಬಂದ್ ಮಾಡಿನ ಅರಿವಿ ತೊಳ್ಯಕ್ಕೆ ಹೋಗ್ತೀನಿ ಫ್ರೆಂಡ್ಸ. ಬಿಸಿಲಂತೂ ಭಾಳ ಐತ್ರಿ. ಈಗ ಬಿಸಿಲ್ದೊಳಗಂತೂ ಏನೂ ಕೆಲಸ ಮಾಡೋಕ್ಕಾಗಂಗಿಲ್ಲ. ಬಟ್ ಏನು ಮಾಡೋದು, ಕರೆಂಟ ಇನ್ನೂ ಬಂದಿಲ್ಲ. ಕರೆಂಟ್ ಬಂದಮೇಲೆ ಹೋಗ್ಬೇಕಂತೇಳಿ ಸುಮ್ಮಾಗಿದ್ದೀನಿ ರೀ. ಮತ್ತು ಇವಿಷ್ಟು ಭಾಂಡೆನೂ ತೊಳೆದಿಟ್ಟೇನಿ ರೀ. ಬೆಳಗ್ಗೆ ನಾವು ಡಬ್ಬ ಹಾಕೋದವ್ರಿ, ಅವ್ನು ತೊಳ್ದು ಇಟ್ಟ ಎಲ್ಲ ಕೆಲಸ ಮುಗ್ದೈತಿ. ಇನ್ನು ಅರಿವಿ ಅಷ್ಟು ಅದಾವ ನೋಡಿರಿ ಫ್ರೆಂಡ್ಸ. ಅರಿವಿ ಅಂತೂ ತೊಳ್ಕೊಂಬರ್ತೇನೆ ರೀ ಈಗ. ಫ್ರೆಂಡ್ಸ್, ಅರಿವಿ ಎಲ್ಲ ತೊಳೆದು ಹಾಕೀನಿ. ಇವಿಷ್ಟು ಅರಿವಿಗಳು ಅಂತಂದ್ರೆ ಸಾಕು ಸಾಕಾಗಿ ಹೋಗುತ್ತೆ ನೋಡಿರಿ. ಬಿಸಿಲೊಳಗೆ ಏನು ಕೆಲಸ ಆಗಂಗಿಲ್ಲ, ಬೆಳಗ್ಗೆನೆಲ್ಲ ಕೆಲಸ ಆಗ್ತೈತಿ. ಕರೆಂಟ್ದು ಪ್ರಾಬ್ಲಮ್ ಐತಿ, ನೀರಿಂದು ಪ್ರಾಬ್ಲಮ್ ಐತಿ, ಹಾಗಾಗಿ ಏನು ಕೆಲಸ ಆಗಂಗಿಲ್ಲ, ಲೇಟಾಗೇನು ಆಗ್ತೈತಿ. ಮತ್ತು ಕರೆಂಟ್ ಇದ್ರೇ ಎಲ್ಲ ನೀರು ಬರ್ತಾವೆ ನೋಡಿರಿ, ಮತ್ತು ಅರ್ವಿನೂ ಆಗ್ತಾವೆ ರೀ. ಅದಕ್ಕೆ ಇವತ್ತು ಇಷ್ಟು ಟೈಮ್ ಆಯ್ತು ನೋಡಿರಿ ಫ್ರೆಂಡ್ಸ. ಗಿಣ್ಣದ ಹಾಲು ತೊಗೊಂಬಂದಾರಿ ಸನ್ನಿಕ ಓಡಾಡಿ. ಇನ್ನು ಗಿಣ್ಣದ ಹಾಲು ಮಾಡ್ಬೇಕು ರೀ ನಾನು. ಅದು ತಿಳು ಗಿಣ್ಣ ಅನಿಸ್ತೈತಿ ಮಾಡ್ಬೇಕಂತಂದ್ರೆ, ಯಾಕಂದ್ರೆ ಅದು ಗಟ್ಟಿ ಗಿಣ್ಣ ಇಲ್ಲರಿ. ಗಟ್ಟಿ ಗಿಣ್ಣ ಐತಂದ್ರೆ ಅದಕ್ಕೆ ಸ್ವಲ್ಪ ಗಟ್ಟಿ ಗಿಣ್ಣ ಅಂತಂದ್ರೆ ಅದಕ್ಕೆ ಸ್ವಲ್ಪ ಫಸ್ಟ್ ಡೇ ಏನು ಆ್ಯಡ್ ಮಾಡಿರ್ತಾರೆ ನೋಡಿರಿ, ಫಸ್ಟ್ ಡೇ ಬಂದಿರ್ತೈತೆ ರೀ ಗಿಣ್ಣದ ಹಾಲು ಹಾಲು ಅದನ್ನ ತೆಗೆದು ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ ರೀ. ಬಟ್ ಅದು ಫಸ್ಟ್ ಡೇದ ಏನು ಇದ್ರೊಳಗೆ ಮಿಕ್ಸ್ ಇಲ್ಲ, ಅದಕ್ಕೆ ತಿಳು ಗಿಣ್ಣ ಐತೆ ಅಂಥೇಳಿ ಹೇಳಿ ಹಳ್ಳಿಯೊಳಗೆ ಹೇಳಿ ಕೊಟ್ಟಿದ್ದಾರಂತ. ಅದಕ್ಕೆ ಗಿಣ್ಣ ಮಾಡ್ದೈತ್ರಿ ಫ್ರೆಂಡ್ಸ್. ಇವೆಷ್ಟೆಲ್ಲ ಅರಿವಿ ತೊಳ್ಕೊಂಬಂದು ನೋಡಿರಿ, ಸಾಕಾಗೈತಿ ಇಷ್ಟು ಬಿಸಿಲೊಳಗಂತೂ. ಇಷ್ಟು ಬಿಸಿಲೊಳಗೆ ಅಷ್ಟೆಲ್ಲ ಅರಿವಿ ತೊಳ್ಕೊಂಬರೋದು ದೊಡ್ಡ ಭಾಳ ಬೇಜಾರಾಗೋತು ನೋಡಿರಿ ಫ್ರೆಂಡ್ಸ. ಮತ್ತು ಇವ ಸೋಲ್ ಅದಾವೆ ನೋಡಿರಿ, ಇವನ್ನ ನಾನು ಮೀನು ಪಲ್ಯಕ್ಕೆ ಯೂಸ್ ಮಾಡ್ತೀನಿ. ಮತ್ತು ಇವನ್ನ ಹುಣ್ಚಿಕಾಯಿ ಈಗ ಬಿಸಿಲು ಬಿದ್ದಿತ್ತು ಅಂದ್ಕೊಳ್ಳಿ, ನನ್ನ ಮನೆಯೊಳಗೆ ಎಲ್ಲ ಹಂಗೆ ಇಟ್ಟಿರ್ತೀನಿ ನೋಡಿರಿ. ಮಳೆ ಒಳಗೆ ಏನೂ ಒಣಗೋದು ಆಗಂಗಿಲ್ಲವ, ಒಣಗಿದ್ದು ಹಾಕೋಕ್ಕಾಗಂಗಿಲ್ಲ. ಅದಕ್ಕೆ ಈಗ ಅವನ್ನ ಒಣ ಹಾಕೇನ್ರಿ ಎಲ್ಲ ನಾನು. ಎಲ್ಲ ತೆಗ್ದು ತೆಗ್ದು ಒಣ ಹಾಕಿದ್ನಿ ಅಂದ್ರೆ ಸ್ವಲ್ಪ ಚಲೋ ಇರ್ತಾವೆ ರೀ. ಇನ್ನು ಜೋಳದ್ದು ಒಣ ಹಾಕೋದವ್ರಿ, ಎಲ್ಲ ಹಂಗೆ ಅದಾವೆ ರೀ. ಅವು ಏನೇನಾಗಿದೆ ನೋಡ್ಬೇಕು ರೀ. ಈಗ ಈಗ ಬಿಸಿಲು ಸ್ಟಾರ್ಟ್ ಆಗೈತೆ ನೋಡಿರಿ. ಎಲ್ಲ ಒಂದೆರಡು ಸಲ ಒಣಗಿಸಿ ಇಟ್ನಿ ಅಂದ್ರೆ ಚಲೋ ಇರ್ತಾವೆ ರೀ.
ಬೆಲ್ಲ ಅಂಗಡಿಯೊಳಗೆ ತರಿಸಿದ್ದು ತರಿಸಿದ್ನಿ ರೀ ನಾನು. ಸನಿಕ ಡ್ಯಾಡಿ ತಂದು ಕೊಟ್ಟು ಹೋದರು. ಮತ್ತು ಅದು ಬೆಲ್ಲ ಕಡೆಕಿಟ್ನೆ ನೋಡು ನೋಡೋರಿಗೆ ಎರಿವಿನ ಆಗಿಬಿಟ್ಟಿವ್ರಿ. ಮತ್ತು ಹೋಗಿ ಮೇಲೆ ಒಣ ಹಾಕಿ ಅದನ್ನ ತೊಗೊಂಡು ಬಂದು ಮಾಡ್ಬೇಕಂತೇಳಿ ಇವಿಷ್ಟ ಗಿಣ್ಣದ ಹಾಲು ಅದ ನೋಡಿರಿ. ಕುಕ್ಕರ್ ಒಳಗೆ ಹಾಕೀನಿ. ಕುಕ್ಕರ್ ಒಳಗೆ ಒಂದು ಸೀಟಿ ಹಾಕಿದ್ರೆ ಸಾಕ್ರಿ, ಮಸ್ತಾಗಿ ಆಗಿ ಬರ್ತೈತಿ. ಬಟ್ ಇದು ತಿಳುವನ್ನ ತಿಳು ಆಗ್ತೈತಿ ರೀ ಗಿಣ್ಣ. ನೋಡಿರಿ ಎಷ್ಟು ಲಘುನ ಇರುವೆ ಆಗಿಬಿಟ್ಟವ್ರಿ ಇದನ್ನ ಇದಕ್ಕೆ. ಮತ್ತು ಸ್ವಲ್ಪ ನಾನು ಇದಕ್ಕೆ ರವೆ ಆ್ಯಡ್ ಮಾಡ್ತೀನಿ. ತಿಳು ಗಿಣ್ಣಕ್ಕೆ ಸ್ವಲ್ಪ ಗಟ್ಟಿಯಾಗಿ ಬರ್ತೈತೆ ರೀ. ಹಸು ಅಂತೂ ಭಾಳ ಆಗೈತಿ, ಅದಕ್ಕೆ ಈಗ ಊಟ ಅದು ಮುಗಿಸ್ಕೊಂಡು ಗಿಣ್ಣ ಅದು ಮಾಡ್ಬೇಕಂತ ಗಿಣ್ಣ ಅದು ಮಾಡ್ತೀನಿ ರೀ ಫ್ರೆಂಡ್ಸ. ಇವತ್ತು ಅನ್ನ ಸಾರು ಮತ್ತು ನಾನು ಹಸಿಮೆಣ್ಸಿನ್ಕಾಯಿ ಉಪ್ಪಿನಕಾಯಿ ಹಾಕಿದ್ನಿ ರೀ ಮನೆಯೊಳಗೆ. ಆ ಹಸಿಮೆಣ್ಸಿನ್ಕಾಯಿ ಉಪ್ಪಿನಕಾಯಿ ಮತ್ತು ಸಾರು ಟೊಮೆಟೊ ಸಾರು ಮಾಡೇನಿ ರೀ. ಮತ್ತು ಏನೂ ಮಾಡಿಲ್ಲ ರೀ ಇವತ್ತು, ಇದಿಷ್ಟ ಐತೆ ನೋಡಿರಿ. ಮತ್ತು ಇಲ್ಲಿ ಸೌಂತಿಕಾಯಿ ನೋಡಿರಿ, ಇವ ರೌಂಡ್ ಸೌಂತಿಕಾಯಿ ಅಂದರೆ ಇವು ದೊಡ್ಡ ದೊಡ್ಡ ಇರ್ತಾವೆ ರೀ. ಮತ್ತು ಅದಕ್ಕೆ ಭಾಳ ಸರ್ದಿ ಆಗ್ತೈತೆ ಅಂತಾರೆ ರೀ. ಖರೆ ನನಗೇನು ಅನ್ಸಂಗಿಲ್ಲ ಇದು ಸರ್ದಿ ಆಗ್ತೈತೆ ಅಂತೇಳಿ. ನೀರು ಸೌಂತಿಕಾಯಿ ಅಂತಾವ್ರಿ. ಈಗಂತೂ ಭಾಳ ಬರ್ತಾವ್ರಿ ಈ ಕಡೆ, ಸೀಸನ್ ಫುಲ್ ರೀ ಈ ಕಡೆ ಎಲ್ಲ. ಹಳ್ಳಿ ಒಳಗದು ಹೋದ್ರೆ ಭಾಳ ಇದನ್ನು ಬೆಳೆದಿರ್ತಾರೆ ರೀ. ಮತ್ತು ಪ್ಯಾಟೆ ಒಳಗಂತೂ ಭಾಳ ಬರತ್ತಾವ್ರಿ ಫ್ರೆಂಡ್ಸ್ ಇವ ಸೌಂತಿಕಾಯಿ. ನಮ್ಮ ಸನಿಕ ಡ್ಯಾಡಿ ಅಂತಿರ್ತಾರೆ, ಯಾರೂ ತಿನ್ನಕ್ಕೆ ಹೋಗ್ಬೇಡ್ರಿ, ಭಾಳ ಸರ್ದಿ ಆಗಿರ್ತೈತಿ, ಅವ್ನು ಪಲ್ಯ ಮಾಡು ಆಮೇಲೆ ತಿನ್ನಕ್ಕೆ ಬರ್ತೈತೆ ಅಂತಾರೆ. ಆದ್ರೆ ನಾವು ಹಂಗೆ ತಿಂತೇವೆ ನೋಡಿರಿ. ನನಗೂ ಇಷ್ಟ ರೀ ಮತ್ತು ಶ್ರೀಹಾನಿಗೂ ಇಷ್ಟ ರೀ ಇವ ಸೌಂತಿಕಾಯಿ.
ಸರ್ದಿ ಆಗ್ತೈತಿ ಸರ್ದಿ ಆಗ್ತೈತಿ ಅಂಥೇಳಿ ಒಟ್ಟು
ಅಂದ್ರೆ ಒಟ್ಟು ತಿನ್ನಕ್ಕೆ ಕೊಡಂಗಿಲ್ಲ ರೀ ಅವನ್ನ. ಬರೀ ಪಲ್ಯ ಮಾಡು ಪಲ್ಯ ಮಾಡು ಅಂತಿರ್ತಾರೆ. ಒಂದೆರಡು ಸಲ ಪಲ್ಯ ಮಾಡಿದ್ನಿ ರೀ ನಾನು, ನನಗೇನು ಅಷ್ಟೊಂದು ಪಲ್ಯ ಟೇಸ್ಟ್ ಹತ್ತಲಿಲ್ಲ ಇದ್ರದ್ದು. ಅದಕ್ಕೆ ನಾನು ಇವ್ರಿಗೆ ಬೇಕಾದ್ರೆ ಮಾಡಿಕೊಡ್ತೇನೆ. ಮತ್ತು ನಾನು ಮತ್ತು ಶ್ರೀಹಾನ ಈ ಥರ ರೌಂಡ್ ಕಟ್ ಮಾಡಿ ಊಟ ಜೊತೆ ತಿಂದ್ಬಿಡ್ತೇನೆ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ನನ್ನ ವಿಡಿಯೋ ಇಷ್ಟ ಆದರೆ ಏನಾದರೂ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಮತ್ತು ಬೆಲ್ಲ ಅಂತೂ ಬೆಲ್ಲಕ್ಕೆ ಎರ್ವಿ ಮುಕ್ರಿದ್ದು ನೋಡಿರಿ, ಅವೆಲ್ಲ ಬೆಲ್ಲ ತೊಗೊಂಡು ಬಂದೀನಿ ನಾನು. ಇವೆಲ್ಲ ಎರ್ವಿಗಳು ಹೋಗಿದ್ದಾವೆ ರೀ. ಈಗ ಗಿಣ್ಣದ ವ್ಯವಸ್ಥೆ ಮಾಡ್ತೀನಿ ರೀ ಫ್ರೆಂಡ್ಸ. ಗಿಣ್ಣ ಅಂತೂ ಯಾರಿಗೂ ಇಷ್ಟ ಇಲ್ಲ ರೀ, ಎಲ್ಲರಿಗೂ ಇಷ್ಟ ಆಗ್ತೈತಿ ಗಿಣ್ಣ. ಮತ್ತು ಈಗ ಇದನ್ನ ನಾನು ಏನು ಮಾಡ್ತೀನಿ, ಎಲ್ಲ ತೆರಿತೀನಿ ರೀ ಇದನ್ನ ಗಿಣ್ಣ, ಇಲ್ಲಿ ಸಾರಿ ಬೆಲ್ಲ ಎಲ್ಲ ತೆರ್ಕೋತೀನಿ ನೋಡಿರಿ. ಇದು ಚಾಕುಲಿ ನನ್ನ ಪೀಸ್ ಪೀಸಾಕಿ ಸಣ್ಣ ಸಣ್ಣ ಪುಡಿ ಪುಡಿ ಮಾಡ್ಕೊಳಕತ್ತೀನಿ. ಮತ್ತು ಇದನ್ನ ನಾವು ಬೆಲ್ಲ ಕರಗಿಸ್ಬೇಕಂದ್ರೆ ನಾವು ಗ್ಯಾಸ್ ಮೇಲೆ ಇಟ್ಟು ನಾವು ಕರಗಿಸ್ಕೋಬೋದು ರೀ. ಬಟ್ ಇದು ಪುಡಿ ಪುಡಿ ಮಾಡಿದ್ರೂ ಲಘು ಕರಗ್ತೈತಿ. ಇಷ್ಟು ದೊಡ್ಡ ದೊಡ್ಡ ಹಾಕೋ ಬದಲು ನಾವು ಪುಡಿ ಪುಡಿ ಮಾಡಿ ಹಾಕಿದ್ರೆ ಓಕೆ, ಲಘು ಕರಗ್ತೈತೆ ಅಂತೇಳಿ ಪುಡಿ ಪುಡಿ ಮಾಡಿನ ಹಾಕ್ತೇನೆ ನೋಡಿರಿ ಫ್ರೆಂಡ್ಸ. ಮತ್ತು ಹಾಲಕ್ಕಿಲ್ಲಿ ನಾನು ಏಲಕ್ಕಿ ಮತ್ತು ಲವಂಗ ಹಾಕೇನಿ ರೀ. ಇದಿಷ್ಟು ಹಾಕಿ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೋತೇನೆ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇದು ತಿಳುಗಿನ್ನದ ಹಾಲು ಐತಂತ ನಾನು ಏನು ಮಾಡಕತ್ತೀನಪ್ಪ, ಇದು ತಿಳುಗಿನ್ನ ಆಗ್ತದೆ ಅಂಥೇಳಿ ಅಷ್ಟೊಂದು ತಿಳುಗಿನ್ನ ಸರಿಯಾಗಂಗಿಲ್ಲ ಅಂಥೇಳಿ ಇದ್ರೊಳಗೆ ನಾನು ಸ್ವಲ್ಪ ರವೆ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ಇದು ಸಣ್ಣ ರವೆ ಐತಿ ಫ್ರೆಂಡ್ಸ. ಇದನ್ನ ನಾವು ಮೂರು ನಾಲ್ಕು ದಿನ ಇಟ್ಟದು ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ಫ್ರಿಜ್ ಒಳಗೆ ಇಟ್ಟಾದ್ರೂ ತಿನ್ಬೋದು ರೀ ನಾವು ಕೋಲ್ಡ್ ಮಾಡ್ಕೊಂಡು, ಅಥವಾ ನಾವು ಬಿಸಿ ನಮ್ಗೆ ಯಾವಾಗ ಬೇಕಲ್ಲ ಅವಾಗ ನಾವು ಬಿಸಿ ಬಿಸಿ ಮಾಡಿ ತಿನ್ ಬಿಸಿ ಮಾಡಿ ನಾವು ತಿನ್ಬೋದು ರೀ. ಮತ್ತು ಇದ್ರ ಜೊತೆ ಚಪಾತಿ ನಾವು ಏನೂ ಕಾಯಿಪಲ್ಯ ಇರಲಿಲ್ಲಪ್ಪ ಅಂತಂದ್ರೆ ಇದ್ರ ಜೊತೆ ಈ ಥರ ಗಿಣ್ಣದ ಗಿಣ್ಣ ಜೊತೆ ನಾವು ಚಪಾತಿ ಕೂಡ ತಿನ್ಬೋದು ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗುತ್ತೆ ನೋಡಿರಿ ಫ್ರೆಂಡ್ಸ. ನನಗಂತೂ ಭಾಳ ಇಷ್ಟ ಆಗ್ತೈತಿ ಗಿಣ್ಣ ಮಾಡೋಕ್ಕಾಗಲಿ ಮತ್ತು ತಿನ್ನೋಕ್ಕಾಗಲಿ ಫ್ರೆಂಡ್ಸ. ನೋಡಿರಿ, ಈಗ ಒಂದು ಸಿಟಿ ಮಾಡಿಬಿಡ್ತೇನೆ ಅದನ್ನ. ಒಂದು ಸಿಟಿಗೆ ಮಸ್ತಾಗಿ ಗಿಣ್ಣ ಆಗೈತೆ ನೋಡಿರಿ ಫ್ರೆಂಡ್ಸ. ಶ್ರೀಹಾನ್ಗೂ ಹಾಕಿ ಕೊಡ್ತೀನಿ ರೀ. ಶ್ರೀಹಾನು ಬಂದಾನೀಗ, ಅವಂಗ ಮತ್ತು ನಾನು ಸ್ವಲ್ಪ ಹಾಕೋದೆ ಹಾಕಿ ಇಟ್ಕೊಂಡೇನು ನೋಡಿರಿ. ಯಾಕಂದ್ರೆ ಸ್ವಲ್ಪ ಆರ್ಲಿ ಇದು ಭಾಳ ಬಿಸಿ ಬಿಸಿ ಐತಿ, ಅದಕ್ಕೆ ಅವಂಗ ಈಗ ಕರ್ಕೊಂಡು ಬಂದು ಅವಂಗ ತಿನ್ನಕ್ಕೆ ಕೊಡ್ತೀನಿ. ಇದಿಷ್ಟ ವ್ಲಾಗ್ ಇತ್ತು ನೋಡಿರಿ ಇವತ್ತಿಂದ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you.